ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕೋಟಿ ವೆಚ್ಚದ ಯೋಜನೆಗೆ ನೆರವು ಕೊಡಿ ಅಂತ dk shivakumar ಅವರು ಕೇಳ್ಕೊಂಡಿರೋದು. ಸುರಂಗ ರಸ್ತೆ, ನಮೋ ಭಾರತ್ಗೆ ಬೇಡಿಕೆಯನ್ನು ಇಡಲಾಗಿದೆ. ಅನುದಾನಕ್ಕೆ ಮೋದಿಗೆ DCM ಮನವಿಯನ್ನ ಮಾಡಿಕೊಂಡಿದ್ದಾರೆ. ರಾಜ್ಯ ಸರ್ಕಾರವು ಬೆಂಗಳೂರು ನಗರದ ಸಮಗ್ರ ಅಭಿವೃದ್ಧಿಗೆ ಬರೋಬ್ಬರಿ 1.5 ಲಕ್ಷ ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುರಂಗ ರಸ್ತೆ, ಎಲಿವೇಟೆಡ್ ಕಾರಿಡಾರ್, ಪೆರಿಫೆರಲ್ ವರ್ತುಲ ರಸ್ತೆ, ಘನತ್ಯಾಜ್ಯ ವಿಲೇವಾರಿ ಘಟಕಗಳ ನಿರ್ಮಾಣ ಕೈಗೊಂಡಿದ್ದು, ಈ ಮೂಲಸೌಕರ್ಯ ಅಭಿವೃದ್ಧಿ ಯೋಜನೆಗಳಿಗೆ ಕೇಂದ್ರ ಸರ್ಕಾರದಿಂದ ಸಮರ್ಪಕ ಅನುದಾನ ಒದಗಿಸಬೇಕು ಅಂತ ಉಪಮುಖ್ಯಮಂತ್ರಿ dk shivakumar ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಭಾನುವಾರ ಮೆಟ್ರೋ ರೈಲು ಹಳದಿ ಮಾರ್ಗ ಉದ್ಘಾಟನೆ ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿದ್ದ ಪ್ರಧಾನಿ ನರೇಂದ್ರ ಮೋದಿ ಅವರು ಇವರ ಜೊತೆಗೆ ನಗರಾಭಿವೃದ್ಧಿ ಖಾತೆಯ ಹೊಣೆಯನ್ನು ಹೊರುತ್ತಿರುವ dk shivakumar ಅವರು ಮನವಿ ಮಾಡಿಕೊಂಡು ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಈ ಪತ್ರದಲ್ಲಿ ಕರ್ನಾಟಕವು ವರ್ಷಕ್ಕೆ ಸುಮಾರು 4.50 ಲಕ್ಷ ಕೋಟಿ ರೂಪಾಯಿ ತೆರಿಗೆ ಪಾವತಿಸ್ತಾ ಇದೆ. ಬೆಂಗಳೂರು ಅತ್ಯಂತ ವೇಗವಾಗಿ ಬೆಳೀತಾ ಇರುವಂತಹ ನಗರ ಆಗಿದೆ. ಜಾಗತಿಕ ಮಟ್ಟದಲ್ಲಿ ಗುರುತಿಸಿಕೊಂಡಿದೆ. ಹೆಚ್ಚುತ್ತಿರುವ ಜನಸಂಖ್ಯೆಗೆ ಅನುಗುಣವಾಗಿ ಸಂಚಾರ ದಟ್ಟಣೆ ನಿಯಂತ್ರಿಸೋಕೆ ಸುರಂಗ ರಸ್ತೆ, ಎಲಿವೇಟೆಡ್ ಕಾರಿಡಾರ್, ಹೆಚ್ಚುವರಿ ಕುಡಿಯುವ ನೀರಿನ ಯೋಜನೆಗಳು, ರಾಜಕಾಲುವೆಗಳ ಪಕ್ಕದಲ್ಲಿ ನೂತನ ರಸ್ತೆಗಳ ನಿರ್ಮಾಣ, ರೀಜನಲ್ ರ್ಯಾಪಿಡ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಮಾಡೋದಕ್ಕೆ ಮುಂದಾಗಿದ್ದು, ಇವುಗಳಿಗೆ 1.5 ಲಕ್ಷ ಕೋಟಿ ರೂಪಾಯಿ ವೆಚ್ಚ ಆಗುತ್ತೆ ಅಂತ ಹೇಳಿದ್ದಾರೆ. ನಮಗೆ ಅನುವು ಮಾಡಿಕೊಡಿ ಅಂತ ಕೇಳಿದ್ದಾರೆ. ನಮೋ ಭಾರತ್ ರೈಲಿಗೆ ಕೋರಿಕೆಯನ್ನು ಕೂಡ ಮಾಡಲಾಗಿದೆ. ರ್ಯಾಪಿಡ್ ರೈಲು ಟ್ರಾನ್ಸಿಟ್ ಸಿಸ್ಟಮ್ ಅನ್ನ ಬೆಂಗಳೂರಿನಲ್ಲಿ ಜಾರಿಗೆ ತರಬೇಕು ಅಂತ ಉಪಮುಖ್ಯಮಂತ್ರಿ dk shivakumar ಅವರು ಮನವಿ ಮಾಡಿದ್ದಾರೆ. ಬೆಂಗಳೂರು ಬಿಡದಿ, ಮೈಸೂರು ಬೆಂಗಳೂರು, ಹಾರೋಹಳ್ಳಿ, ಕನಕಪುರ, ಬೆಂಗಳೂರು ನೆಲಮಂಗಲ, ತುಮಕೂರು ಬೆಂಗಳೂರು ಏರ್ಪೋರ್ಟ್ ಹಾಗೆಯೇ ಚಿಕ್ಕಬಳ್ಳಾಪುರ ಬೆಂಗಳೂರು ಹೊಸಕೋಟೆ ಕೋಲಾರಕ್ಕೆ RRTS ಯೋಜನೆ ಅಡಿ ನಮೋ ಭಾರತ್ ರೈಲು ಯೋಜನೆ ಅನುಷ್ಠಾನವಾಗಬೇಕು ಅಂತ ಇದೇ ಸಂದರ್ಭದಲ್ಲಿ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಸೊ ಬೆಂಗಳೂರು ವೇಗವಾಗಿ ಬೆಳೀತಾ ಇದೆ, ನಮಗೊಂದಷ್ಟು ಅವಕಾಶವನ್ನು ಮಾಡಿಕೊಡಿ, ಅನುದಾನವನ್ನು ಬಿಡುಗಡೆ ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ದಾರೆ dk shivakumar ಅವರು. ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಗೆ ಇಷ್ಟು ಆಪ್ತರಾಗಿ ಕೆಲವು ಹೊತ್ತುಗಳ ಕಾಲ ಮಾತಾಡ್ಕೊಂಡು ಕೂತಿರುವಂಥ ವಿಚಾರವೂ ಈಗ ರಾಜ್ಯ ಕಾಂಗ್ರೆಸ್ನಲ್ಲೂ ಮತ್ತು BJPಯಲ್ಲೂ ಸಂಚಲನಕ್ಕೆ ಕಾರಣವಾಗಿದೆ. ಒಂದಷ್ಟು ಚರ್ಚೆಗಳು ಕೂಡ ಆಗಿದೆ. ಯಾಕೆ dk shivakumar ಅವರು ಮಾತಾಡ್ಕೊಂಡು ಕೂತಿದ್ರು, ಯಾವ ವಿಚಾರವನ್ನ ಮಾತಾಡ್ಕೊಂಡು ಕೂತಿದ್ರು, ಇಷ್ಟು ಆತ್ಮೀಯವಾಗಿ ಆಪ್ತರಾಗಿ ಮಾತಾಡ್ಕೊಂಡು ಕೂತಿದ್ರಲ್ಲ, ಏನ್ ಮೆಸೇಜ್ ಪಾಸ್ ಮಾಡ್ತಾ ಇದ್ದಾರೆ ಅಂತೆಲ್ಲ ಪ್ರಶ್ನೆಗಳು, ಹಾಗೇನೆ ಒಂದಷ್ಟು ಗುಸುಗುಸು BJPಯಲ್ಲೂ ಓಡಾಡ್ತಾ ಇದೆ, ಕಾಂಗ್ರೆಸ್ನಲ್ಲೂ ಕೂಡ ಓಡಾಡ್ತಾ ಇದೆ. ಬಟ್ ಇಲ್ಲೇನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಬೆಂಗಳೂರು ನಗರಾಭಿವೃದ್ಧಿ ಸಚಿವರಲ್ವಾ dk shivakumar ಅವರು, ಅದಕ್ಕೆ ಬೆಂಗಳೂರು ಅಭಿವೃದ್ಧಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಯೋಜನೆಗಳು ಜಾರಿಗೆ ಬರಬೇಕು, ನಮಗೆ ಅನುದಾನ ಮಾಡಿಕೊಡಿ, ನಾವಿಷ್ಟೆಲ್ಲ ಟ್ಯಾಕ್ಸ್ ಕಟ್ತಾ ಇದ್ದೀವಿ, ನಮ್ಮ ಬಗ್ಗೆನೂ ನೀವು ಗಮನ ಹರಿಸಿ, ಬೆಂಗಳೂರು ಬೆಳೀತಾ ಇದೆ, ದೊಡ್ಡ ನಗರವಾಗ್ತಾ ಇದೆ, ಜನಸಂಖ್ಯೆ ಕೂಡ ಹೆಚ್ಚಳ ಆಗ್ತಾ ಇದೆ, ಕೆಲವೊಂದಷ್ಟು ಯೋಜನೆಗಳು, ಕಾಮಗಾರಿಗಳು, ಅನುದಾನಗಳು ಬಿಡುಗಡೆ ಆಗದೇ ಹಾಗೇ ಸ್ಟಾಪ್ ಆಗ್ಬಿಟ್ಟಿದೆ, ಈ ಪ್ರಾಜೆಕ್ಟ್ಗಳೆಲ್ಲ ಓಕೆ ಆಯಿತು ಅಂತಂದರೆ ಜನರಿಗೆ ಅನುಕೂಲ ಆಗುತ್ತೆ ಅಂತ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು ಅನ್ನೋದನ್ನು ಹೇಳಲಾಗ್ತಾ ಇದೆ. ಅದನ್ನು ಹೊರತುಪಡಿಸಿ ಅದಕ್ಕಿನ್ನೇನು ಯಾವುದೇ ರೀತಿಯಾದಂಥ ರೆಕ್ಕೆ ಪುಕ್ಕ ಕಟ್ಟೋದು ಬೇಡ ಅಂತ. ಬಟ್ ಎರಡೂ ಕಡೆಯಲ್ಲೂ ಕಾಂಗ್ರೆಸ್ ಮತ್ತು BJPಯಲ್ಲೂ ಬಹಳ ಚರ್ಚೆ ಅಂತೂ ಆಗ್ತಾ ಇದೆ. ಸೊ ಇನ್ನು